ನಮಸ್ಕಾರ. ನಮಸ್ಕಾರ. ಹಾಂ, ಹೇಳು. ನಮಸ್ಕಾರ ಅನ್ನು.
ನಮಸ್ಕಾರ.
ಕರ್ನಾಟಕದ ಜನತೆಗೆ ನಮಸ್ಕಾರ ಅನ್ನು.
ಕರ್ನಾಟಕಕ್ಕೆ ನಮಸ್ಕಾರ.
ಹಾಂ, ನೀವು ಹುಟ್ಟಿ ಬುದ್ಧಿ ಬಂದ್ಗಿಂತಲೂ ನೋಡಿ ಸ್ನೇಹಿತರೆ, ಇವ್ರಿಗೆ ಎಪ್ಪತ್ತ ಎಂಟು ವರ್ಷ ಅಲ್ವಾ ನಿಮಗೆ? ಎಪ್ಪತ್ತೆಂಟ ಎಪ್ಪತ್ತೊಂಬತ್ತ?
ಎಪ್ ಎಂಬತ್ತೊಂದು, ಎಂಬತ್ತೈದು.
ಹಾಂ, ಎಂಬತ್ತೈದಂತೆ ಹೇಳು, ಎಂಬತ್ತೈದು.
ಎಂಬತ್ತೈದು.
ಹಾಂ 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 ಇರು, ನಿಮ್ಮದು ಊರು ಸ್ಥಳ ತು ಯಾವ ತಾಲೂಕು?
ಹ್ಞೂ, ಸಂಬಳ ಇದ್ದೆ. ಚನ್ಮನಹಳ್ಳಿ, ಮಧುಗಿರಿ ತಾಲೂಕು, ಐಡಿಹಳ್ಳಿ ಹೋಬಳಿ, ಚನ್ಮನಹಳ್ಳಿ, ಗ ತುಮಕೂರು ಜಿಲ್ಲೆ.
ಹಾಂ, ತುಮಕೂರು ಹಾಂ ಹಾಂ, ತುಮಕೂರು ಜಿಲ್ಲೆ.
ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ, ಮಧುಗಿರಿ ತಾಲೂಕು, ಐಡಿಹಳ್ಳಿ ಹೋಬಳಿ, ಗಳ್ಳಿ ಪೋಸ್ಟು, ಚನ್ನಮ್ಮನಹಳ್ಳಿ.
ಹಾಂ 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 ಹ್ಞೂ, ಚನ್ನಮ್ಮನಹಳ್ಳಿ.
ಚನ್ನಮ್ಮನಹಳ್ಳಿ.
ಹಾಂ ಹಾಂ, ಹುಟ್ಟಿ ನಿಮ್ಮದು ಎಂಬತ್ತೈದು ವರ್ಷ.
ಹ್ಞೂ,
ನೀವು ಹುಟ್ಟಿ ಬುದ್ಧಿ ಬಂದ ಮೇಲೆ ಜಮೀನು ಕೆಲಸ ಮಾಡಿದ್ರ?
ಜಮೀನು ಮಾಡಿದ್ವಿ, ಕಪ್ಲೆ ಹೊಡೆದಿದ್ವಿ, ಬಾವಿ ಕೆಲಸ ಮಾಡಿದ್ವಿ,
ಕಪ್ಲೆ ಹೊಡೆದಿದ್ದೀರಿ.
ಕಪ್ಲೆ ಹೊಡೆದಿದ್ವಿ, ಮಟ್ಟಿ ಕೆಲಸ ಮಾಡಿದ್ದೀವಿ, ಗಿಡದಾಗೆಲ್ಲ ಮಟ್ಟಿ, ಬಾವಿ ಕೆಲಸ ಮಾಡಿದ್ದೀವಿ ಊರೊಳಗೆ.
ಹಾಂ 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 ಹ್ಞೂ ಹ್ಞೂ.
ಹ್ಞೂ,
ಆವಾಗ ನಿಮ್ಗೆ ಎಷ್ಟು ಸಂಬಳ ಕೊಡೋರು ಒಂದು ದಿನಕ್ಕೆ? ಒಂದು ಒಂದು ಆಣಿನ ಒಂದು ಪೈಸಾನ?
ಅವಾಗೆಲ್ಲ ಹತ್ತು ರೂಪಾಯಿ, ಐದು ರೂಪಾಯಿ.
ಹಾಂ ಹಾಂ, ಒಂದು ದಿನಕ್ಕೆ.
ಹ್ಞೂ, ಹ್ಞೂ, ದಿನಕ್ಕೆ ಅಷ್ಟೆ.
ಹಾಂ ಹಾಂ, ಹತ್ತು ರೂಪಾಯಿ.
ಹ್ಞೂ,
ಇವಾಗ ಒಂದು ದಿನ ಸಂಬಳ ಕೆಲವರು ಐದು ಲಕ್ಷದಿಂದ ಹತ್ತು ಲಕ್ಷ ತೆಗಿತಾರೆ.
ತೆಗಿತಾರೆ.
ಹಾಂ, ನಿಮ್ಮ ಕಾಲದಲ್ಲಿ ಚೆನ್ನಾಗಿತ್ತ, ಈಗ ನಮ್ಮ ಕಾಲದಲ್ಲಿ ಚೆನ್ನಾಗಿ?
ಹ್ಞೂ, ನೀನು ನಿಮ್ಮ ಕಾಲದಾಗ ಚೆನ್ನಾಗೈತಿ.
ಆವಾಗ ಕಷ್ಟ ಇತ್ತಲ್ವ ನಿಮ್ಮ ಕಾಲದಲ್ಲಿ?
ಹ್ಞೂ, ಆವಾಗ ಕಷ್ಟ ಅಂದರೆ ಜೀವನಕ್ಕೆ ನಡೆಯೋದೇ ಭಂಗ.
ಹ್ಞೂ ಹ್ಞೂ.
ಹ್ಞೂ, ಊಟ ಸಿಗ್ತಿರಲಿಲ್ಲ.
ಊಟ ನಿಮ್ಮ ತಂದೆ ತಾಯಿ ಹೆಸರು?
ನಾಗಣ್ಣ, ದೇವಕ್ಕಮ್ಮ, ದೇವಕ್ಕಜ್ಜಿ.
ದ್ಯಾವಣ್ಣ.
ನಾಗಣ್ಣ ನಮ್ಮಪ್ಪನ ಹೆಸರು,
ಹಾಂ ಹಾಂ, ನಾನು ನಿಮ್ಮ ಅಪ್ಪನ ಹೆಸರು ನಾಗಣ್ಣ, ನಿಮ್ಮ ತಾಯಿ ಹೆಸರು ದ್ಯಾವಮ್ಮ.
ದೇವಮ್ಮ.
ಹಾಂ ಹಾಂ ಹಾಂ. ನಿಮ್ಮ ಹೆಸರು?
ದೊಡ್ಡಣ್ಣ.
ನಿಮ್ಮ ಹೆಂಡತಿ ಹೆಸರು?
ಮಾರಕ್ಕ.
ಹಾಂ ಹಾಂ, ಮಾರಕ್ಕ. ಎಷ್ಟು ಜನ ಮಕ್ಕಳು ನಿಮಗೆ?
ನಾಲ್ಕು ಜನ.
ಹಾಂ ಹಾಂ, ದೊಡ್ಡವರು ಅವ್ರ ಹೆಸರೇನು?
ಪದ್ಮಮ್ಮ,
ಪದ್ಮಮ್ಮ. ಚಿಕ್ಕ ಎರಡನೇವರು?
ನಾಗ ನಾಗ,
ಹಾಂ, ಮೂರನೇವರು?
ರಾ ರತ್ನಮ್ಮ,
ಹಾಂ ಹಾಂ, ನಾಲ್ಕನೇವನು?
ರಾಜ.
ರಾಜು. ಹಾಂ ಹಾಂ, ಇವಾಗ ದೊಡ್ಡ ಮಗುಗೆ ಇಬ್ಬರು ಹೆಣ್ಮಕ್ಳು.
ದೊಡ್ಡ ಮಗ ಎರಡು ಗಂಡೇನೆ,
ಹಾಂ, ದೊಡ್ಡ ಮಗಳಿಗೆ ಎರಡು ಗಂಡು ಮಕ್ಕಳು.
ಎರಡು ಗಂಡೆ,
ಹಾಂ, ದೊಡ್ಡ ಹಿರಿ ಮಗನಿಗೆ ಎರಡು ಮೂ ಹೆಣ್ಮಕ್ಳು.
ಎರಡು ಹೆಣ್ಮಕ್ಳು,
ಹ್ಞೂ. ಹಾಂ ಹಾಂ, ಮೂರನೇ ಮಗ್ಗೆ ಮೂರು ಹೆಣ್ಮಕ್ಳು.
ಮೂರು.
ಹ್ಞೂ ಹ್ಞೂ. ಜಮೀನು ಏನಾನ ಇದೆಯಾ ಅಲ್ವಾ ನಿಮ್ಮದು?
ಒಂದೂವರೆ ಎಕರೆ ಐತೆ, ಆರು ಎಕರೆ, ನಾ ನಾಲ್ವರು ಭಾಗ,
ಹಾಂ ಹಾಂ, ಆರು ಎಕರೆ ಎಲ್ಲ. ಅಣ್ಣ ತಮ್ಮಗಳು ನೀವು ನಾಲ್ವರು.
ನಾಲ್ವರು.
ಹ್ಞೂ ಹ್ಞೂ ಹ್ಞೂ, ಓಕೆ. ಅಲ್ಲೆಲ್ಲೋ ಆವಾಗ ಕಪ್ಲೆ ಹೊಡಿಬೇಕಾದ್ರೆ ಆ ಕಾಲದಲ್ಲಿ, ನಿಮ್ಮ ಕಾಲದಲ್ಲಿ ಭತ್ತ ಬೆಳೀತಿದ್ರ?
ಭತ್ತ ಜಾಸ್ತಿ ಭತ್ತನೇ.
ಭತ್ತ. ಹ್ಞೂ ಹ್ಞೂ. ನೋಡಿ ಸ್ನೇಹಿತರೆ, ಜಾಸ್ತಿ ಅವಾಗ ಕಪ್ಲೆ ಹೊಡಿಯೋರಂತೆ.
ಹ್ಞೂ
ಬಾವಿ ಎತ್ತು ಕಟ್ಟಿ ಆ ಬಾನಿ ಹೋಗಿ ಹಿಂಗೆ ನೀರು ತುಂಬ್ಕೊಂಡು ಮ್ಯಾಲಕ್ಕೆ ಬರೋದಂತಲ್ವ?
ಹ್ಞೂ, ತುಳಿತಿದ್ವಿ, ಬಾಣೆ ತುಂಬ್ಕೊಂಬಕ್ಕೆ ತುಳಿತಿದ್ವಿ, ಕೈಯಾಗ ತುಂಬ್ಕೊಂಡು ಹ್ಞೂ ಕಪ್ಲೆ ದನ ಹೋಗ್ತಿದ್ವಿ, ಹೊಡಿತಿದ್ವಿ.
ಹಾಂ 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 ಹಾಂ. ಆ ತುಂಬ್ಕೊಂಡು ಹ್ಞೂ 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 ಆ ನೀರು ಬಾವಿಗಿಂದ ತುಂಬ್ಕೊಂಡು ಈಚೆ ಖಾಲಿ ಚೆಲ್ಲೋದಲ್ವ, ಅದು ಹೋಗಿ ಗದ್ದೆಗಳೆಲ್ಲ ತುಂಬ್ಕೊಳ್ಳೋದು.
ಹ್ಞೂ ಮನೆ ಕಟ್ಕೊಂಡು. ಹಾಂ, ಖಾಲಿ ಆಗ್ತದೆ ತುಂಬ್ಕೊಂಬ.
ಹಾಂ ಹಾಂ, ಆ ಥರ ಕೊಯ್ ಕೊಯ್ದು ಅಲ್ಲೇ ಬಡಿದು ಭತ್ತ ನಾಟಿ ಮಾಡಿ ಬೈದು ಕೊಯ್ದು ಎಲ್ಲ ಬಡಿದು ಅದನ್ನು ರಾಶಿ ಮಾಡಿ ಕೈವಾಡಕ್ಕೆಲ್ಲ ಕೊಡ್ತಿದ್ರಾ ನೀವು?
ಹ್ಞೂ ಹಾಂ ಹಾಂ ಹ್ಞೂ ಕೈವಾಡ ಸಾಂಬಾರು ಎಲ್ಲ.
ಯಾರ್ಯಾರು ಕೈವಾಡಸ್ತರು ಅಂದರೆ?
ಯಾವ ಸೀಲ್ಯಾರು ಆಗಸ್ರು ಮಡವಾಳರು ಹ್ಞೂ ಎಲ್ಲ ಒಂದೇನೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಮ ಅದೇ ಮಡವಾಳರು ಅಗಸರು ಎಲ್ಲ ಒಂದೇ. ಮಡವಾಳರು, ಪಾಳ್ಯಗಾರರು,
ಹ್ಞೂ ತಿರ್ಗಾ ಊರಾಗ ಊರ ಊರಾಗ ಪೂಜಾರಪ್ಪ, ತಿಮ್ಮಯ್ಯ ಅಜ್ಜ ಅಂತ.
ಪೂಜಾರಪ್ಪ, ಮಣೆಗಾರರಿಗೂ, ಒಲೆಯರ್ಗೂ, ಎಲ್ಲ ಕುಟುಂಬಸ್ಥರಿಗೆಲ್ಲ.
ಅಲ್ಲಲ್ಲ ಮನೆಗಾರರು ಅವರು. ಹ್ಞೂ ವರ ವರರಿಗೆ ಅದು ಇದಕ್ಕೆ ವರಗಳು ಕೊಡ್ತಿದ್ವಿ.
ಹ್ಞೂ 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 ಅದೇ ಅದೇ.
ಹ್ಞೂ ಮನೆಗಾರರಿಗೆ ಮುಂದಂಡೆ. ಹ್ಞೂ
ಹ್ಞೂ ನೀವು ಎಲ್ಲನ ಇನ್ನು ಎಲ್ಲ ಸಂಬಳ ಇದ್ವಿ ಅಂತ ಕೇಳ್ ಹೇಳ್ತಿದ್ರಿ.
ಹ್ಞೂ ರಂಗನಾಥ ನಮ್ಮ ಒಕ್ಲಿರ ಮನೆಗೆ ನಮ್ಮ ನೆಂಟರು ಅವರು.
ಸಂಬಳ ಯಾರ ಮನೆಗಿದ್ರಿ? ಹಾಂ ಹಾಂ, ನೆಂಟರಾಗಬೇಕು.
ಹ್ಞೂ
ಅವ್ರ ಮನೆಯಲ್ಲಿ ಸಂಬಳಕ್ಕಿದ್ರಿ.
ಹ್ಞೂ ಹ್ಞೂ ಐದು ವರ್ಷ ಕುರಿ ಕಾಯೋಕೆ.
ಐದು ವರ್ಷ ಇದ್ರ ಸಂಬಳ? ಹ್ಞೂ ಹ್ಞೂ. ವರ್ಷಕ್ಕೆ ಎಷ್ಟು ಕೊಡೋರು ಸಂಬಳ?
ಏ ಅವಾಗೆಲ್ಲ ಐವತ್ತು ನೂರ ಅಷ್ಟೇ.
ಓ, ಐವತ್ತು ರೂಪಾಯಿ ಅಂದರೆ ಇಲ್ಲಿಗೊಂದು ನಲ್ವತ್ತು ವರ್ಷದ ಹಿಂದ್ಗಡೆ, ಐವತ್ತು ವರ್ಷ ಹಿಂದ್ಗಡೆ, ಐವತ್ತು ವರ್ಷ ಹಿಂದ್ಗಡೆ ನಲ್ವತ್ತರಿಂದ ಐವತ್ತು ರೂಪಾಯಿ ಆವತ್ತಿಗೆ ಅದೇ ಅಂತೆ ದೊಡ್ಡದು ನಿಮ್ಗಲ್ವಾ?
ಹ್ಞೂ ಅಯ್ಯೋ ನಲ್ವತ್ತು ಅಯ್ಯೋ ಐವತ್ತು ವರ್ಷ. ಹಾಂ ತಡ್ದು.
ಹ್ಞೂ ಹ್ಞೂ. ಇವಾಗ ಐವತ್ತು ಸಾವಿರ ಇದ್ದರೆ ಏನು, ಅವತ್ತಿಗೆ ಐವತ್ತು ರೂಪಾಯಿ ಐವತ್ತು ಸಾವಿರ ಇದ್ದಂಗೆ.
ಹ್ಞೂ ಅಯ್ಯೋ ಐದು ಸಾವಿರ ಇದ್ದಂಗೆ.
ಒಂದು ಸಾವಿರ ಇದ್ದರೆ ಲಕ್ಷ ರೂಪಾಯಿ ಇದ್ದಂಗೆ ಅವಾಗ.
ಹಾಂ,
ಒಂದು ಲಕ್ಷ ಇದ್ದರೆ ಒಂದು ಕೋಟಿ ಇದ್ದಂಗೆ ಅಂತ ಅವಾಗ.
ಕೋಟಿ ಇದ್ದಂಗೆ.
ಹ್ಞೂ ಹ್ಞೂ ಅವತ್ತಿಗೆ ಒಂದು ಲಕ್ಷ ಇದ್ದರೆ ಅವನೇ ಕೋಟ್ಯಾಧೀಶ್ವರ.
ಹಾಂ, ಆವತ್ತಿಗೆ ಕೋಟ ಈಶ್ವರ.
ಇವಾಗ ಸಾವಿರ ರೂಪಾಯಿ ಲಕ್ಷ ಆಗ್ಬಿಟ್ಟೈತಿ ಇಲ್ಲಿ.
ಹ್ಞೂ ಹುಡುಗರ ತಗೂಡ ಇರ್ತೈತೆ ಸಾವಿರ ರೂಪಾಯಿ.
ಹಾಂ ಹ್ಞೂ ಲಕ್ಷ ರೂಪಾಯಿ ಕೋಟಿ ರೂಪಾಯಿ ಆಗ್ಬಿಟ್ಟೈತಿ ಈಗ, ಲೆಕ್ಕ ಇಲ್ಲ ಈಗ.
ಹ್ಞೂ
ನಿಮ್ಮ ಕಾಲದಲ್ಲಿ ಅವಾಗ ಏನೇನು ಊಟ ಮಾಡ್ತಿದ್ರಿ?
ಹೌದು. ಹ್ಞೂ ಯಾತ್ರೆ ಆತು ಬರೀ ಮುದ್ದೆ, ನವಣೆ ಅಕ್ಕಿ, ಕೊರಲೆ, ತಿರ್ಗಿ ಆರಕ್ಕಿ, ಹ್ಞೂ ಇವೆಲ್ಲ ತಿಂದಿದ್ದೀವಿ.
ಅಲ್ಲ, ನವಣೆ ಅಕ್ಕಿ, ನವಣೆ ಅನ್ನ. ಹಾಂ ಹಾಂ. ಹ್ಞೂ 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 ನಿಮ್ಮ ಕಾ ಹ್ಞೂ ಹ್ಞೂ
ಬರೀ ಕೆಂಪು ಜೋಳ, ಕೆಂಪು ಜೋಳ ಸೊಸೈಟಿಗಳಿಗೆ ಕೊಡೋರು.
ಹ್ಞೂ ಹ್ಞೂ
ಮಟ್ಟಿ ತೆಗೆದು ಅವು ಜೋಳ ಹೋಗಿ ಎಲ್ಕೂರಾಗೆ ಎಲ್ಲ ಸೊಸೈಟಿ ಇತ್ತು, ಅಲ್ಲಿಂದ ತಗೊಬಂದು ಅವು ಮಾಡಿ ಮಿಷನ್ಗೆ ಆಡಿಸಿ ಮುದ್ದೆ ಬೀಸೋದು ಎಲ್ಲ ಎಲ್ಲ ಇತ್ತು.
ಹ್ಞೂ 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 ಎಲ್ಲ ಕುಟ್ಟೋದು ಬೀಸೋದು ಎಲ್ಲ ಇತ್ತಂತಲ್ವ ಅವಾಗ? ಕುಟ್ಟಿ ಬೀಸಿ ಉಂಡ್ರೆ ಒಳ್ಳೇದ.
ಹ್ಞೂ
ಮಿಷಿನಲ್ಲಿ ಇವಾಗಳ್ದು ಊಟ ಚೆನ್ನಾಗಿತ್ತ ಹಿಂದಿನ ಕ
ಇವಾಗದೇ ಅಂದರೆ ಊಟ ಆವಾಗ ಕೊಟ್ಟು ಬೇಯಿಸ್ತಿದ್ವಿ. ಹ್ಞೂ ಹಾಂ
ಹಾಂ ಹಾಂ. ಅವಾಗಳು ಊಟ ಚೆನ್ನಾಗಿತ್ತ? ಅವಾಗ ನವಣೆ ಅನ್ನ, ಆರ್ಕದ ಅನ್ನ, ತಿರ್ಗಾ ಸಾವಯವ ಜೋಳದ ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ, ನಾ ಹುಚ್ಚೆಳ್ಳು ಚಟ್ನಿ, ಅವರೆಕಾಳು ಇದು.
ಹ್ಞೂ ಆರದ್ದನ್ನ. ಹ್ಞೂ ಹ್ಞೂ ರಾಗಿ ರೊಟ್ಟಿ ಅನ್ನ. ಹ್ಞೂ ಇಷ್ಟಿಷ್ಟು ಅಗಲ ಸುಡೋರು ರಾಗಿ ಹಿಟ್ಟು.
ಹ್ಞೂ ಹೌದು, ಹುಚ್ಚೆಳ್ಳು ಚಟ್ನಿ ಇತ್ತಂತ ನಿಮ್ಮ ಕಾಲ.
ಹ್ಞೂ ಹಾಂ ಹೌದೌದು, ಹುಚ್ಚೆಳ್ಳು ಅಂದರೆ ವಿಪರೀತ ಹುಚ್ಚೆಳ್ಳು ಬೆಳೆಯೋರು.
ಹುಚ್ಚೆಳ್ಳು ಚಟ್ನಿ ಮಾಡಿ, ಹುಚ್ಚೆಳ್ಳು, ಹುಳ್ಳಿಕಾಳು, ಕಡಲೆ ಬೀಜ ಹುಡ್ದು ಚಟ್ನಿ ಮಾಡಿ ಒಬ್ಬೊಬ್ಬರು ಹದಿನೈದಿಂದ ಇಪ್ಪತ್ತು ಚಪಾತಿ ತಿಂಬರಂತೆ ರೊಟ್ಟಿ.
ಹ್ಞೂ ಹುಳ್ಳಿಕಾಳು ಮಾಡೋದು. ಹ್ಞೂ ತಿಂಬೋದು. ಹೌದು.
ಆ ಕಾಲದಾಗೆ ಒಬ್ಬರು ನಮ್ಮ ತಾತ ಅಂತ ಇದ್ರು, ಸಣ್ಣ ಸಣ್ಣಿ ರಾಜ ಅಂತ ನೋಡಿದ್ದಲ್ಲ, ಐವತ್ತು ಒಬ್ಬಟ್ಟು ತಿಂಬನಂತ ನೋಡು, ಎರಡು ಮರ ಅನ್ನೊಂಬನಂತ ನಮ್ಮ ತಾತ ಅವರು ತಮ್ಮ.
ಹ್ಞೂ ಹ್ಞೂ ಸಣ್ಣೀರ
ಹಂಗೆ ಇವಾಗಲೂ ಇವಾಗ ಯಾರು ಹಂಗಿಲ್ಲ, ಆ ಕಾಲದಲ್ಲಿ ಹಂಗೆ ಕೆಲಸ ಮಾಡಿ.
ಸಣ್ಣೀರಪ್ಪ. ಏ ಅವಾಗ ಇಲ್ಲ ಬಿಡು, ಬೋಡಪ್ಪನ ಹೆಂಡ್ತಿ ಅಂತ ಬೋಡಪ್ಪ ಅಂತ ತಳವಾರು ಇವತ್ತು ಗಾಯಮ ಐತೆ ಆಯ್ತು ಸತ್ತೋದ.
ಹ್ಞೂ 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 ಹ್ಞೂ
ನಾನು ಇಕ್ಕಿದ್ದೀನಿ ಒಂದೊಂದು ಮರ ಸುಮ್ಮನೆ ದೊಬ್ತಿದ್ದೆ ಊಟ ಅನ್ನ ಮದುವೆಯಾಗೆ ಒಂದು ಗೋಮ್ಕ ಪಾಯಸ ವಹಿಸ್ಕೊಂಬೋದು ತೀರು.
ಹ್ಞೂ ಊಟ. ಹಾಂ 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 ಹ್ಞೂ. ಅದೇ ಅವ್ರ ಮನೆಗೆ ರಂಗಯ್ಯನವ್ರ ಮನೆಗೆ ಸಂಬಳ ಇದ್ರಿ ಅಂತೆ, ಐದು ವರ್ಷ ಇದ್ರ ಸಂಬಳ.
ಹಾಂ, ಐದು ವರ್ಷ ಆಯಿತು.
ನಿಮ್ಮ ತಮ್ಮವ್ರು ಯಾರ ಮನೆಗಿದ್ರು?
ಅವ್ರು ನೀರು ಕಲ್ಲಾಗಿತ್ತು ಹನುಮಂತ ಹನುಮಂತ ಗೌಡ ಅಂತ.
ನೀರು ಕಲ್ಲಾಗಿದ್ರು. ಹ್ಞೂ ಹ್ಞೂ.
ಹ್ಞೂ
ಇಬ್ಬರು ಯಾರ್ಯಾರು ಇದ್ದಿದ್ದು?
ಹ್ಞೂ ನಾಗರಾಜ ಉದ್ದ.
ನಾಗರಾಜ. ಹಾಂ ಹಾಂ. ಇವ್ರು ನಿಮ್ಮ ದೊಡ್ಡಣ್ಣ ಈರ್ಗೆತ್ತಪ್ಪ ಅಂತ ಅವ್ರು ಇರಲಿಲ್ವಾ?
ಹಾಂ ಹಾಂ, ಅವನಲ್ಲಿ ಇಲ್ಲ ಇಲ್ಲ. ಹ್ಞೂ ಹಾಂ, ನಮ್ಮವರು ಅದೇ ಯಾವ್ದನ್ನು ಮಾಡೋಣ, ಜೂಜಾಡಕ್ಕೆ ಹೋಗೋಣ, ಇಸ್ಪೀಟ್ ಆಡೋಕ್ಕೆ.
ನೀವು ಮೂವರು ಸಂಬಳ ಇದ್ರಿ. ಆಯಪ್ಪ ನಿಮಗೆಲ್ಲ ಮ್ಯಾನೇಜ್ಮೆಂಟ್ ಮಾಡೋಣ. ಅಯ್ಯೋ, ಯಾವಾಗಲೂ ಇಸ್ಪಿಟ್ಟು ಜೂಜ.
ಹಾಂ, ಬಟ್ಟೆಗಳೆಲ್ಲ ಒತ್ತೆ ಇಕ್ಕಿ ಆಡೋಣ.
ಅಯ್ಯೋ, ಬಟ್ಟೆಗಳು ಅತ್ತೆ ಇಕ್ಕನ?
ಅಂಗಿನಾಗ ಇಕ್ಕಿರೋಣ ಅಂದರೆ ಹ್ಞೂ
ಹೌದಾ? ಅವಾಗೆಲ್ಲ ಬಟ್ಟೆಗಳು ಸರ್ಟಿಕ್ಕಿ ಪೋ ದುಡ್ಡು ಕೊಡೋರಂತಲ್ವೇ?
ಹ್ಞೂ ಹತ್ತು ಐದು ಇಪ್ಪತ್ತು ಹಿಂಗೆಲ್ಲ ಕೊಡೋರು.
ಅಯ್ಯೋ, ಇವು ಹತ್ತು ಓ ಸರ್ಟು ಟವಲ್ಲು ಪಂಚೆ ಇಕ್ಕಿದ್ರೆ ಆ ಕಾಲದಲ್ಲಿ ಬಟ್ಟೆನೂ ಬರ ಅಂತಲ್ವಾ?
ಎಲ್ಲ ಇಕ್ಕೊಂಡು ಬರ ಅಂದರೆ ಯಾಕೆ ಅವು ಕುಕ್ಕವೆ ಇಕ್ಕೊಂಬವೆ.
ಹ್ಞೂ ಹಾಂ ಹಾಂ.
ಹ್ಞೂ ಹಾಂ ಹೌದು ಹೌದು.
ಅಂಥವು ಅವನ್ನು ಒತ್ತಿ ಇಕ್ಕಿ ಇಸ್ಪಿಟ್ಟಾಡವ್ರ ನಿಮ್ಮಣ್ಣ. ಓ, ಈಗ ಇವಾಗ ಬಟ್ಟೆ ಒತ್ತೆ ಇಡಕ್ಕೆ ಹೋಗೋಕ್ಕೂ ಆಗ್ತದೆ, ರೋಡ್ನಲ್ಲೇ ಬಿಸಾಕಿರ್ತಾರೆ ನೋಡಿ, ಯೋಸ್ ಗಂಟು ಕಟ್ಟಿ ಬಿಸಾಕಿರ್ತಾರೆ.
ಈಗೇನು ಏ ಬೇಸಾಕಿರ್ತಾರೆ. ಹಾಂ,
ಆಗಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಭಾಳ ಕಷ್ಟಪಟ್ಟಿದ್ದೀರ.
ರೆಡ್ಡಿ ಕಟ್ಟೆ ಮುಂದೆ ನೇರಳೆ ಗಿಡಗಳವಲ್ಲ, ಅಲ್ಲಿ ಸೌಳುಕ್ಕೋದು.
ಹ್ಞೂ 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 ಹ್ಞೂ
ನಾವು ದನ ಹೊಡ್ಕೊಂಡೋಗಿ ದನ ಗಿಡದಾಗ ಹೊಡೆದು ಅಲ್ಲಿ ಸೌಳ್ನಾಗೆಲ್ಲ ಉಳ್ಳಾಡಿಸಿ ಅಲ್ಲೇ ಒಂದು ಕಲ್ಯಾಣಿ ಇತ್ತು
ಹ್ಞೂ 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 ಹ್ಞೂ. ಅದೇ ಅವ್ರ ರಂಗಯ್ಯನವ್ರ ಮನೆಗೆ ಚನ್ಮನಹಳ್ಳಿ ಕುರಿ ಕಾಯಕ ಏನೋ ದನ ಮೇಯಿಸ್ತಿದ್ರು ಅಂದು.
ಕುರಿ ಕಾಯೋಕ್ಕೆ.
ಹಾಂ, ಅವ್ರ ಮನೆಗಿದ್ದಾಗ ಮುದ್ದೆ ಪದ್ದೆ ಏನೋ ಕೊಡ್ತಿದ್ರು. ನೀವು ಜೋಮಲ್ಲಿಕ್ಕ ಬಂದು
ಮುಖ್ಯ ಬಂದು ಹುಡುಗರಿಗೆ ಕೊಡಿ ನಮ್ಮ ಅಮ್ಮನ ಕೈಗೆ.
ಯಾರಿಗೆ? ನಿಮ್ಮ ತಾಯಿಗೆ ಏನು ಮುದ್ದೆ ಒಂದು ಕೊಡವ್ರ ನಿಮಗೆ?
ಹಾಂ, ಎರಡು ಸರ್, ಎರಡೇ ಮಧ್ಯೆ ಒಂದು ಪಿರ್ಸಿ ಜಾಸ್ತಿ ಇರ್ತೀರಿ.
ಹಾಂ ಹಾಂ. ಸಂಬಳ ಇದ್ದಾಗ ಎರಡು ಮುದ್ದೆ ಇಟ್ಟಿಕ್ಕಿ ನಿಮಗೆ ಕೊಡೋದ್ರಲ್ಲಿ ಒಂದು ಮುದ್ದೆ ತಂದು ಮಕ್ಳಿಗೆಲ್ಲ ಕೊಡುವಂತ ನೀವು ಕೊಡ್ತಿದ್ರಿ.
ಹ್ಞೂ ಹಾಂ, ಕೊಡೆ ಕೊಟ್ಟಾಗೆ
ಅಷ್ಟು ಬರಗಾಲ ಇತ್ತಂತಲ್ವ ನಿಮ್ಮ ಕಾಲದಲ್ಲಿ?
ಊಟ ಸಿಕ್ಕದು ಬಸ್ ಹಿಂಗಂದ್ರೆ
ಹಾಂ ಹಾಂ ಹಾಂ. ಒಟ್ಗ ಏನೋ ಸಂಬಳ ಐದು ವರ್ಷ ಇದ್ದು ಕಷ್ಟಪಟ್ಟು ಮಕ್ಕಳನ್ನೆಲ್ಲ ಸಾಕಿ ಇಲ್ಲಿಗೆ ಇವಾಗ ಮಕ್ಕಳನ್ನ ಸಾಕಿ ಸಲ್ವಿ ಇಲ್ಲಿಗೆ ತಂದಿದ್ದೀನಿ ಅನ್ನ.
ಸಾಕು ಸರ್. ಹ್ಞೂ ಹ್ಞೂ
ಮಕ್ಕಳನ್ನ ಇಷ್ಟು ದಿನಕ್ಕೆ ಸಾಕಿ ಸಲ್ವಿ ಇಷ್ಟು ದೊಡ್ಡವ್ರನ್ನ ಮಾಡಿದ್ದೀರಾ.
ಮಾಡಿದ್ದೀವಿ. ಇವತ್ತು ಇವಾಗ ಮಾತಾಡ್ಸೋದೇ ಭಂಗ
ಇವಾಗ ನಿಮಗೆ ಊಟ ಹಾಕೋದೇ ಭಂಗ ಆಗಿದೆ ಅಲ್ವಾ?
ಭಂಗ ಮಾತಾಡ್ಸೋದಿಲ್ಲ ಊಟಕ್ಕೆ ನಾನು.
ಯಾರ್ಯಾರು ಮಾತಾಡ್ಸಲ್ಲ?
ಯಾರು ಅವನು ಉದ್ದನೂ ಇಲ್ಲ, ನಾಗರಾಜನೂ ಇಲ್ಲ,
ನಿಮ್ಮ ದೊಡ್ಡ ತಮ್ಮಗಳು ಮಾತಾಡ್ಸಲ್ಲ ಅಲ್ವೇ?
ಇಲ್ಲ ಇಲ್ಲ ನಾಗರಾಜನೂ ಇಲ್ಲ.
ಉದ್ದಂಡಪ್ಪನೂ ಮಾತಾಡ್ಸಲ್ಲ, ನಾಗರಾಜಪ್ಪನೂ ಇಲ್ಲ, ತಿರ್ಗಾ ನಿಮ್ಮ ದೊಡ್ಡಯ್ಯಪ್ಪನ ಹೆಂಡ್ತಿನೂ ಮಾತಾಡಿಸ್ತೈತೆ ಇಲ್ವಾ?
ಅಯ್ಯಯ್ಯಪ್ಪ, ರೇಗ್ರೇವೇ ಆಗಲ್ಲ.
ಬೆಂಕಿ ಬೆಂಕಿ ಅವರು.
ಹಾಂ,
ಹ್ಞೂ ನೋಡಿ, ಅಣ್ಣ ತಮ್ಮಗಳು ಒಂದು ರಕ್ತ ಹಂಚ್ಕೊಂಡು ಹುಟ್ಟಿದಾಗ ಒಂದು ತ ಒಂದು ತಾಯಿ ಮಕ್ಕಳಾಗಿರ್ಬೇಕು ಅಂಥದ್ದು.
ಹ್ಞೂ. ಇರಬೇಕಲ್ಲ.
ಅದ್ಯಾಕಾಗಿ ಹುಟ್ಟಿದ ಮೇಲೆ ಎಲ್ಲ ದೊಡ್ಡವರಾದ್ಮೇಲೆ ಕಿತ್ತಾಡ್ಕೊಂಡು ಬೇರೆ ಹೋಗೋದು ಏನಕ್ಕೋಸ್ಕರ?
ಹ್ಞೂ.
ಅವ್ನು ದುಡ್ದು ಅವನೇ ಮಾಡ್ತಾನೆ, ಇವ್ನು ದುಡ್ದು ಇವ್ನು ಮಾಡ್ತಾನೆ.
ಇವ್ನು ಮಾಡ್ಕೊಂತಾನೆ ಅಂತ ಎಲ್ಲ ಮತ್ತೆ ಬೇರೆ
ಇವಾಗ ನೋಡಿ ನಿಮ್ಮ ಮಕ್ಕಳೇನೆ ಹೆಂಗಾಗಿದ್ದಾರೆ.
ಮತ್ತು
ಅವ್ನು ದುಡಿತಾನೆ ಅಂತ ಇವನು ಸವಾಲು, ಇವನು ದುಡಿತಾನೆ ಅಂತ ಇವ್ ಸವಾಲು ಥರ ಹಂಗೆ ಎಲ್ಲರೂ ಇದೇ ರೀತಿ ಮಾಡ್ತಾವ್ರೆ.
ಹೌದು, ಸವಾಲು ಸವಾಲು. ಹ್ಞೂ.
ಒಟ್ಟಿಗೆ ಚೆನ್ನಾಗಿ ಊಟ ಹಾಕಿ ತಂದೆ ತಾಯಿನ ನೋಡ್ಕೊತಾವ್ರೆ ಇಲ್ವ ನಿಮ್ಮನ್ನು?
ಯಾಕೆ ನೋಡ್ಕೊಂತಾರಪ್ಪ,
ಇವಾಗ ಯಾರು ನಿನ್ನನ್ನು ನೋಡ್ಕೊಳ್ಳೋದು?
ಯಾರು ಸಿಕ್ಕೋನಪ್ಪ ಹಂಗೆ ನೋಡ್ಕೊಂತಾನೆ ಅಡ್ಡ ಅಡ್ಡ.
ಅದೇ ಅಡ್ಡ ದುಡ್ಡಿ ಯಾರು?
ಹ್ಞೂ. ರಾಜ.
ಹಾಂ ಹಾಂ ಅವ್ರು ಊಟ ಗೀಟ ಹಾಕ್ಕೊಂಡು ಒಂದಿಷ್ಟು ನೋಡ್ಕೊತಾರೆ. ದೊಡ್ಡ ಮಗ ಅವರು, ನೀವು ದೂರ ಆಗಿದ್ದೀರ ಅಷ್ಟೇ.
ಹ್ಞೂ. ಇಲ್ಲವೇ ಇಲ್ಲ. ಹ್ಞೂ.
ಹ್ಞೂ ಹ್ಞೂ ಹೆಂಗೋ ಎಲ್ಲ ಒಂದಿನ ಕಲ್ತ್ಕೋಬೇಕಾಗುತ್ತೆ ಯಾವುದಕ್ಕಾದರೂ.
ಎಂದ ಎಂದ ಕಲ್ತ್ಕೊಂಡು ಏನು.
ಹ್ಞೂ ಒಟ್ಟಿಗೆ ನೋಡು, ಸಂಬಳ ಇದ್ದು ನಿಮ್ಗೆ ಊಟಕ್ಕೆ ಇಕ್ಕಿದ್ದು ಎರಡು ಮುದ್ದೆಯಲ್ಲಿ ಒಂದು ಮುದ್ದೆ ಬಚ್ಚಿಕ ಒಂದು ತಾಯಿಗೆ ಕೊಟ್ಟು ಅವ್ರಿಗೆ ಉಂಬ ಕಿಕ್ಸು ಅಂತ ಹೇಳ್ತಿದ್ರಿ.
ಹ್ಞೂ. ಹ್ಞೂ.
ಇವತ್ತು ದೊಡ್ಡವರಾಗಿದ್ದಾರೆ. ಹೆಂಗೆ ಮಕ್ಕಳ ಬಗ್ಗೆ ದೊಡ್ಡ ಮಗಳು ಮಾತಾಡಿಸ್ತಾರ ಚೆನ್ನಾಗೆ?
ಹ್ಞೂ.
ದೊಡ್ಡ ಮಗಳು ಚೆನ್ನಾಗಿ ಮಾತಾಡಿಸ್ತಾರೆ.
ಚೆನ್ನಾಗಿ ಮಾತಾಡ್ತಾರಪ್ಪ ಅವರೆಲ್ಲ.
ಹ್ಞೂ, ಚಿಕ್ಕ ಮಗಳು?
ಚಿಕ್ಕ ಮಗಳು ಅಮ್ಮನ ಮಾತಾಡ್ಸೋದು ಈಗ ನಡುವೆ ಇಲ್ಲವೇ ಇಲ್ಲ, ಬರೋದಿಲ್ಲ ಬರೋದಿಲ್ಲ.
ಹ್ಞೂ ಹ್ಞೂ ಒಟ್ಟಿಗೆ ಮ ದೊಡ್ಡ ಮಗಳು ಚಿಕ್ಕ ಮಗ ನಿಮ್ಮನ್ನು ಚೆನ್ನಾಗಿ ಸ್ವಲ್ಪ ಏನೋ ನೋಡಿ ಇದ್ದಿದ್ರೊಳಗಾಗಿ ನೋಡ್ಕೊಂತಾರೆ.
ಹ್ಞೂ. ನೋಡ್ಕೊಂತಾರೆ.
ಊರಿಂದ ಇವಾಗ ರೇಷನ್ನು ಎಲ್ಲ ಹಾಕ್ಕೊಂಡು ನೀವು ಬರ್ತಾ ಇದ್ದೀರಲ್ವ?
ಹ್ಞೂ. ಹ್ಞೂ.
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಇವೆಲ್ಲ ವಿಶೇಷವಾದ ಒಂದು ಮಾಹಿತಿನ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಚನ್ನಮನಹಳ್ಳಿ ಐಡಿಹಳ್ಳಿ ಹೋಬ್ಳಿ ಗರಣಿ ಪೋಸ್ಟ್ ಅಂತೆ ಇವ್ರದ್ದು.
ಗರಡಿ ಪೋಸ್ಟ್. ಚೆನ್ನ ಚೆನ್ನಾಗಿ
ಅದಕ್ಕಾಗಿ ಇವ್ರಿಗೊಂದು ಇಂಟರ್ವ್ಯೂ ಮಾಡಿದ್ದೆ. ಸಂಬಳ ಇದ್ದು ಕುರಿ ಕಾಯ್ದು ಐದು ವರ್ಷ, ಅಲ್ಲಿಗೆ ಐವತ್ತು ವರ್ಷದ ಹಿಂದ್ಗಡೆ ಮಕ್ಕಳಿಗೆಲ್ಲ ಅವಾಗ ತಾಯಿಗೆ ಮುದ್ದೆ ತಂದು ಕೊಡೋರಂತೆ. ಅಲ್ಲಿ ಸಂಬಳ ಇದ್ದಿದ್ದು ಊಟಕ್ಕಿಕ್ಕಿ ಆ ಊಟದಲ್ಲಿ ಅವ್ರಿಗೂ ಅರ್ಧ ಪಾಲು ತಂದು ಕೊಡ್ತಿದ್ರಂತಲ್ವ?
ಕೊಡ್ತಿದ್ವಿ.
ಯಾರು ಕೊಡ್ತಿದ್ದು? ನಿಮ್ಮ ತಾಯಿಗ?
ನಮ್ಮ ತಾಯಿಗೆ.
ಯಾ ಹಾಂ ಹಾಂ ನಿಮ್ಮ ತಂದೆನೂ ಇದ್ರು ಅವಾಗ ಚೆನ್ನಾಗಿ.
ಓ, ನಮ್ಮ ತಂದೆನೂ ಇದ್ದ, ನಮ್ಮ ಅಕ್ಕ.
ಒಟ್ಟಿಗಿಬ್ಬರು ಅರ್ಧ ಅರ್ಧ ಮುದ್ದೆ ಉಣ್ಣೋರು.
ಎಷ್ಟೆಷ್ಟಾಗಿ ಇಕ್ಕದು ಒಂದೊಂದಿಷ್ಟು.
ಒಟ್ಟಿಗೊಂದು ಮುದ್ದೆ ಕೊಟ್ಟು ಹಂಗೆ ಹೋಗ್ತಿದ್ರಿ.
ಹ್ಞೂ, ಅದೇ ಹೋಗ್ತಿದ್ವಿ.
ಅವ್ರು ಉಂಡ್ಕೊಂಡು ಜೀವನ ಮಾಡಿದ್ದಾರೆ.
ಹ್ಞೂ.
ಎಷ್ಟು ಮಿನಿಟ್ ಆಯಿತು ಅಂತ ನೋಡಿ ಸ್ನೇಹಿತರೆ, ಎಂಬತ್ತು ವರ್ಷದ ವೃದ್ಧರು. ಇವಾಗ ಮಕ್ಕಳು ಎಲ್ಲ ಒಂದಿಷ್ಟು ಏನೋ ನೋಡ್ಕೊಂತಾವ್ರೆ. ಒಂದು ಸ್ವಲ್ಪ ಪೆನ್ಷನ್ ಬರೋದ್ರಿಂದ ಚೆನ್ನಾಗಿ ಜೀವನ ಮಾಡಿಕೊಂಡು ಚೆನ್ನಾಗಿ ಅವ್ರು ಇಂಥವ್ರಿಗೂ. ಆದರೆ ಇವ್ರ ಥರ ನಾವು ಇರ್ತೀವ ಇಲ್ವಾ? ಅದಕ್ಕೋಸ್ಕರ ನೀವೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಎಲ್ಲ ವಿಶೇಷವಾಗಿ ಹಳ್ಳಹಳ್ಳಿಗೂ ಹೋಗಿ ವಿಚಾರಣೆ ಮಾಡ್ತೀನಿ. ವಯಸ್ಸಾದವರು ಎಷ್ಟು ವರ್ಷ ಏಜು ಏನೆಲ್ಲ ಮಾಡಿದರು ಹಿಂದೆ ಸಾಧನೆ, ಇದು ನಮ್ಮ ಸಾಧನೆ ನಿಮ್ಮ ಗುರಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನೀವೇನಾನು ಹೇಳಂಗಿದ್ರೆ ಹೇಳ್ರಿ.
ನಾವಿನ್ನೇನು ಹೇಳಪ್ಪ, ನಾವು ಕಂಡಿದ್ದೆಲ್ಲ ಹೇಳಿದ್ದೀವಿ.
ಹಾಂ, ಅಲ್ಲ, ಎಲ್ಲರೂ ಇಂಥ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನು,
ಎಲ್ಲ ಸಪ್ಲೈ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ, ನಮ್ಮಂಥವ್ರನ್ನ ಗುರ್ತಿಸ್ತಾವ್ರೆ ಅಂತ ಹೇಳಿ,
ಹ್ಞೂ ನಮ್ಮಂಥವ್ರನ್ನ ಗುರುತಿಸ್ತಾರೆ,
ಗುರ್ತಿಸಿ ಚೆನ್ನಾಗಿ ಮಾತಾಡಿಸ್ತಾವ್ರೆ.
ಮಾತಾಡಿಸ್ಕೊಂಡವ್ರೆ.
ಇನ್ನು ನಿಮ್ಮ ನೀವು ಇನ್ನು ಮೊಬೈಲಲ್ಲಿ ಬರ್ರಿ ಅಂತ ಹೇಳು,
ನೀವು ಈ ಮೊಬೈಲ್ಗಳಿಗೆ ಬರ್ರಿ.
ಚೆನ್ನಾಗಿ ಮಾತಾಡಿಸ್ತಾರೆ ಗೌರವದಿಂದ.
ಹ್ಞೂ
ನೀವು ಹಳ್ಳಹಳ್ಳಿಗೂ ಬಂದು ಈ ಥರ ಮಾತಾಡಿಸ್ತೀನಿ.
ನಿಮ್ಮನ್ನು ಹಳ್ಳಳ್ಳಿಗೂ ಬರ್ತಾರೆ, ಮಾತಾಡಿಸ್ತಾರೆ ಚೆನ್ನಾಗಿ.
ಹ್ಞೂ ಚನ್ಮನಹಳ್ಳಿ ಅಂತ ಹೇಳು. ಆದರೆ ನಮ್ಮ ಸ್ವಾದ್ರ ಮಾವನೇ ಆಗಬೇಕು, ಅದಕ್ಕೋಸ್ಕರ ಒಂದು ಇಂಟರ್ವ್ಯೂ ಮಾಡಿದೆ.
ಚೆನ್ನಮ್ಮನಹಳ್ಳಿ.
ವಯಸ್ಸಾಗೈತೆ, ಅವರಿಂದನ ನಿಧನ ಹೊಂದಿದಾಗ ಏನನ ಅಂಥ ಟೈಮಲ್ಲಿ ಈ ವಿಡಿಯೋನ ನಾವು ನೋಡಿಕೊಂಡು ಹಿಂಗೆಲ್ಲ ಮಾತಾಡಿದ್ವಿ ಅಂತ ಇದಕ್ಕೋಸ್ಕರ ಮಾಡಿದ್ದೆ. ನಿಮ್ಮ ಹಳ್ಳಿಗೂ ನಾನು ಬರ್ತೀನಿ, ಹಿಂದಿನ ವಿಚಾರ ಮುಂದಿನ ವಿಚಾರ ಎಲ್ಲ ಕೇಳೋಣ. ಅವರು ನವಣೆಯನ್ನು ಆರ್ಕದನ್ನು ಉಂಡು ಶ್ರೇಷ್ಠ ಪುಷ್ಟಿವಾಗಿದ್ದಾರೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಅನ್ನ.
ಎಲ್ಲರಿಗೂ ನಮಸ್ಕಾರ ಸ್ವಾಮಿ.
ಜೈ ಹಿಂದ್, ಜೈ ಕರ್ನಾಟಕ ಅನ್ನ.
ಜೈ ಕರ್ನಾಟಕ, ಜೈ.
ಎಲ್ಲರಿಗೂ ಒಳ್ಳೇದಾಗಲಿ ಅನ್ನ.
ಎಲ್ಲರಿಗೂ ಒಳ್ಳೆಯದಾಗಲಿ.
ಹ್ಞೂ ಹೀಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.